ಮಗು, ನಿನಗೆ ಒಳ್ಳೆಯ ದಿನಗಳು ಬರುತ್ತವೆ ಕಂದ. ನಿನಗೆ ಎಲ್ಲವೂ ಶುಭವಾಗುತ್ತದೆ. ನಿನ್ನ ಕುಟುಂಬದ ಸಂಪೂರ್ಣ ರಕ್ಷಣೆಯ ಭಾರ ನಾನು ತೆಗೆದುಕೊಂಡಿರುವೆ. ನಾನಿದ್ದೇನೆ, ಧೈರ್ಯವಾಗಿರು. ನಿನ್ನ ಸೇವೆಯಿಂದ ನನ್ನ ಮನಸ್ಸಿಗೆ ಸಂತೋಷವಾಗಿದೆ. ಎಲ್ಲರ ಮನಸ್ಸಿಗೂ ಸದಾ ಸಂತೋಷವಾಗಲೆಂದೇ ಬಯಸುತ್ತಿರುವ ನಿನಗೂ ಕೂಡ ನಾನು ಸಂತೋಷವನ್ನು ನೀಡುತ್ತೇನೆ. ನೀನು ಪಟ್ಟ ಕಷ್ಟಗಳನ್ನು, ನೀನು ಸಹಿಸಿಕೊಂಡ ದುಃಖ ಅವಮಾನಗಳನ್ನು ನೆನಪಿಸಿಕೊಳ್ಳುವ ಬದಲು ನೀನು ಆ ಸಮಯದಲ್ಲಿ ಹೊಂದಿದ್ದ ಆತ್ಮವಿಶ್ವಾಸ ಹಾಗೂ ನಂಬಿಕೆಯ ತಾಳ್ಮೆಯನ್ನು ನೆನಪಿಸಿಕೊ. ಹಾಗೆ ಈಗ ಮುಂದೆ ಇಟ್ಟ ಹೆಜ್ಜೆಯನ್ನು ಹಿಂದಕ್ಕೆ ಸರಿಸಬೇಡ. ನೀನು ಮುಟ್ಟಿದ್ದೆಲ್ಲ ಅದೃಷ್ಟವೆಂಬಂತೆ ನಿನಗೆ ಸಿಗುತ್ತದೆ. ಧೈರ್ಯವಾಗಿರು. ನೀನು ಹೋಗುವ ಕಡೆಯೆಲ್ಲ ನನ್ನ ಆಶೀರ್ವಾದದ ಬೆಂಬಲವಿರುತ್ತದೆ. ನೀನು ಮುಂದೆ ಇಟ್ಟ ಹೆಜ್ಜೆ ಗೆಲುವು ತಂದುಕೊಡುತ್ತದೆ. ನಿನ್ನ ಭಾವಕ್ಕೆ ತಕ್ಕ ಫಲಗಳೇ ನಿನಗೆ ಸಿಗುತ್ತವೆ ಕಂದ. ಪರಿಸ್ಥಿತಿಯ ಒತ್ತಡವನ್ನು ಲೆಕ್ಕಿಸದೆ ತಾಳ್ಮೆಯಿಂದ ವರ್ತಿಸಿದ್ದೀಯ ಹಾಗೂ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಶರಣದಲ್ಲಿ ಬಂದಿದ್ದೀಯ. ಖಂಡಿತವಾಗಿಯೂ ನೀನು ಬಯಸುವ ಜೀವನ ನಿನ್ನದಾಗುತ್ತದೆ. ಕರ್ಮಗಳಿಗೆ ಹೆದರು, ನನಗಲ್ಲ ಕಂದ. ನಾನು ಕೆಲವೊಮ್ಮೆ ಕ್ಷಮಿಸಿ ಬಿಡುತ್ತೇನೆ, ಆದರೆ ನೀನು ಮಾಡಿದ ಕರ್ಮಗಳು ಎಂದಿಗೂ ನಿನ್ನ ಕ್ಷಮಿಸುವುದಿಲ್ಲ. ಹೇಗೆ ಸಾವಿರ ಹಸುಗಳ ಗುಂಪಿನಲ್ಲೂ ತನ್ನ ತಾಯಿಯನ್ನ ಕರುವು ಹುಡುಕುವಂತೆ ಅದೇ ತರಹ ಕರ್ಮಗಳು ಇಂದಲ್ಲದಿದ್ದರೂ ನಾಳೆ ನಿನ್ನನ್ನು ಹುಡುಕಿ ಬಂದೇ ಬರುತ್ತವೆ. ಹಾಗಾಗಿ ಕಂದ, ಕರ್ಮಗಳು ಎಂದಿಗೂ ಶುದ್ಧವಾಗಿರಲಿ. ಜೀವನದಲ್ಲಿ ಎಲ್ಲ ತರಹದ ಆಟ ಆಡಲು ನಿನಗೆ ಅಧಿಕಾರ ಕೊಟ್ಟಿದ್ದೇನೆ. ಆದರೆ ಯಾರ ಭಾವನೆಗಳ ಜೊತೆಗೂ ಎಂದಿಗೂ ಆಟವಾಡಬೇಡ. ಯಾರೇ ಆಗಲಿ ಒಳ್ಳೆಯ ವ್ಯಕ್ತಿಯನ್ನು ಹುಡುಕುವುದರಲ್ಲೇ ನಿರತನಾಗಿರುತ್ತಾನೆ ಹೊರತು ತಾನೇ ಒಳ್ಳೆಯ ವ್ಯಕ್ತಿಯಾಗಿ ಬದಲಾಗಲು ಪ್ರಯತ್ನ ಪಡುವುದನ್ನೇ ಮರೆಯುತ್ತಾನೆ. ಚೆನ್ನಾಗಿ ಓದಿದರೆ, ಒಳ್ಳೆಯ ಕೆಲಸವನ್ನು ಪಡೆದುಕೊಂಡು ಅಭಿವೃದ್ಧಿಯನ್ನು ಹೊಂದಿದರೆ, ಸಂಪಾದನೆಯನ್ನು ಹೊಂದಿದರೆ, ಅದ್ಭುತವಾಗಿ ಬರೆಯುವ ಕಲೆಯನ್ನು ಹೊಂದಿದರೆ ಮಾತ್ರ ಆತನನ್ನು ಜನರು ಅರ್ಹ ವ್ಯಕ್ತಿ ಎನ್ನುತ್ತಾರೆ. ಆದರೆ ವಾಸ್ತವವಾಗಿ ಅರ್ಹನಾದ ವ್ಯಕ್ತಿ ಯಾರೆಂದರೆ ಒಳ್ಳೆಯದನ್ನೇ ಯೋಚಿಸಿ ಒಳ್ಳೆಯದನ್ನೇ ಮಾತನಾಡುವುದು, ಒಳ್ಳೆಯದನ್ನೇ ಬಯಸುತ್ತಾ ಒಳ್ಳೆಯ ಉದ್ದೇಶವನ್ನೇ ಹೊಂದುವುದು ಮಗುನು ನಿಜವಾಗಲೂ ಅರ್ಹ ವ್ಯಕ್ತಿ ಕಂದ. ನಿನ್ನ ಅತ್ಯುತ್ತಮವಾದ ಗೆಳೆಯನೆಂದರೆ ನಿನ್ನ ಆರೋಗ್ಯ. ನಿನ್ನ ಆರೋಗ್ಯವೇ ನಿನ್ನ ಕೈ ಬಿಟ್ಟರೆ ಎಲ್ಲ ಸಂಬಂಧಗಳಿಗೂ ನೀನು ಭಾರವಾಗುತ್ತೀಯ ಕಂದ. ಹಾಗಾಗಿ ನಿನ್ನ ದೇಹಕ್ಕೆ ಒಳ್ಳೆಯ ಹಿತಮಿತವಾದ ಆಹಾರವನ್ನು ಕೊಡು, ವ್ಯಾಯಾಮ ಶ್ರಮವನ್ನು ಕೊಡು. ಹಾಗೆ ಮನಸ್ಸಿಗೆ ಒಳ್ಳೆಯ ಆಲೋಚನೆ, ಆತ್ಮವಿಶ್ವಾಸ, ಒಳ್ಳೆಯ ಧ್ಯಾನ, ಭಗವಂತನ ನಾಮ ಸ್ಮರಣೆಯ ಜೊತೆಗೆ ಒಳ್ಳೆಯ ಕರ್ಮಗಳ ಆಲೋಚನೆಯನ್ನು ತುಂಬಿಸು ಕಂದ. ಮಗು, ಈ ಜೀವನ ಅಷ್ಟು ಸುಲಭವಾಗಿ ಯಾರಿಗೂ ಏನನ್ನ ಕಲಿಸುವುದೂ ಇಲ್ಲ, ಹಾಗೆ ನೀಡುವುದೂ ಇಲ್ಲ. ಕೆಲವರು ಹೇಳುತ್ತಾರೆ ಜೀವನ ಕಲಿಸಿದ ಪಾಠವಿದು ಎಂದು. ಆದರೆ ಅವನಿಗೆ ತಿಳಿದಿರುವುದಿಲ್ಲ ಈ ಪಾಠ ಕಲಿಯಲು ಆತ ಜೀವನದಲ್ಲಿ ಬಹುದೊಡ್ಡ ಬೆಲೆಯನ್ನೇ ತೆತ್ತಿರುತ್ತಾನೆ ಎಂದು. ಅದಾದ ಮೇಲೆಯೇ ಜೀವನದ ಬೆಲೆ ಅವನಿಗೆ ತಿಳಿದು ಈ ರೀತಿಯ ಮಾತುಗಳನ್ನಾಡುತ್ತಿರುತ್ತಾನೆ ಎಂದು ಆತನಿಗೇ ತಿಳಿದಿರುವುದಿಲ್ಲ.
ನಿನ್ನ ಆತ್ಮಶಕ್ತಿ ವಿಶ್ವಾಸಕ್ಕಿಂತ ದೊಡ್ಡದಾದ ಶಕ್ತಿ ಇನ್ನೊಂದಿಲ್ಲ ಕಂದ. ಹಾಗಾಗಿ ನಿನ್ನ ಬಳಿ ಇಲ್ಲದರ ಬಗ್ಗೆ ಚಿಂತಿಸಿ ಕೊರಗಬೇಡ. ಅದರ ಬದಲಾಗಿ ನಿನ್ನ ಬಳಿ ಇರುವುದರ ಬಗ್ಗೆ ನೆನೆದು ಸಂತೋಷವಾಗಿರು. ನಿನ್ನಲ್ಲಿ ತಾಳ್ಮೆ ಇದ್ದರೆ ನಾನು ನಿನಗೆ ಬೇಕಾದದ್ದನ್ನು ಕೊಡುತ್ತೇನೆ ಮಗು. ಎಲ್ಲವನ್ನ ಮರೆಸುವ ಹಾಗೂ ಎಲ್ಲವನ್ನ ಬದಲಿಸುವ ಶಕ್ತಿಯೇ ನಿನ್ನ ಜೊತೆಗೆ ಗುರುವಾಗಿ ಇರುವಾಗ ಹೆದರಿ ಚಿಂತಿಸಬೇಡ. ಮಳೆಯ ಹನಿಗಳು ಸಣ್ಣದಿದ್ದರೂ ಸಾಗರವನ್ನು ಸೃಷ್ಟಿ ಮಾಡುತ್ತವೆ. ಅದೇ ತರಹ ನೀನು ನಿನ್ನ ದೃಢವಾದ ಸಂಕಲ್ಪ ಶಕ್ತಿಯಿಂದ, ಶುದ್ಧ ಕರ್ಮಗಳ ಆಲೋಚನೆಯಿಂದ ಏನು ಬೇಕಾದರೂ ಸೃಷ್ಟಿಸಬಹುದು. ಯಾವಾಗಲೇ ಆಗಲಿ ನಿನ್ನ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆಯಾಗಲು ಹೊರಟಾಗ ನಿನಗೆ ಅತ್ಯಂತ ಕಷ್ಟಗಳು ಕಾಡುತ್ತವೆ. ಇಲ್ಲವೇ ಈ ಸೃಷ್ಟಿ ಹಾಗೂ ನನ್ನಿಂದ ಅನೇಕ ರೀತಿಯ ಒಳ್ಳೆಯ ಸೂಚನೆಗಳು ಸಿಗುತ್ತವೆ. ನನ್ನ ಪಾದಗಳಲ್ಲಿ ಸೇರಿರುವ ನಿನ್ನ ನಿಷ್ಕಲ್ಮಶ ಭಕ್ತಿಯ ಪ್ರಾರ್ಥನೆಗೆ ಫಲ ನೀಡುತ್ತೇನೆ. ಖಂಡಿತವಾಗಿಯೂ ನೀನು ಮಾಡುವ ಯಾವ ಸೇವೆಯೂ ವ್ಯರ್ಥವಾಗುವುದಿಲ್ಲ ಕಂದ. ನಂಬಿಕೆ ಇಡು, ತಾಳ್ಮೆಯಿಂದ ವರ್ತಿಸು. ಖಂಡಿತವಾಗಿಯೂ ನಿನ್ನ ಜೀವನ ಅದ್ಭುತವಾಗಿ ಬದಲಾಗುತ್ತದೆ. ನಿನ್ನ ಕೆಟ್ಟ ಕರ್ಮ ಕಳೆಯುವ ಕೆಲಸ ನಡೆಯುತ್ತಿದೆ ಮಗು. ದೃಢವಾದ ವಿಶ್ವಾಸದೊಂದಿಗೆ ಒಳ್ಳೆಯ ಕರ್ಮಗಳನ್ನು ಮಾಡು, ಪುಣ್ಯವಾಗಿ ಬದಲಾಗುತ್ತವೆ. ನಿನ್ನ ಜೀವನ ಗೆಲುವನ್ನು ಪಡೆದುಕೊಳ್ಳುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಪ್ರಾರ್ಥಿಸುವ ನಿನ್ನ ನಿಷ್ಕಲ್ಮಶ ಭಕ್ತಿಗೆ ಫಲ ಖಂಡಿತ ಸಿಗುತ್ತದೆ ಕಂದ. ನೀನು ಮಾಡುವ ಒಳ್ಳೆಯ ಕರ್ಮಗಳು ನಿನ್ನ ಕುಟುಂಬ ಹಾಗೂ ನಿನ್ನ ಮಕ್ಕಳ ಪೂರ್ಣ ಭಾರವನ್ನು ಭರಿಸುತ್ತದೆ. ನೀನು ಬಯಸುತ್ತಿರುವ ದಾರಿಯೇ ನಿನಗೆ ಸಿಗುತ್ತದೆ. ನೆಮ್ಮದಿ, ಸಂತೋಷ ಸಿಗುತ್ತದೆ ಕಂದ. ನಿನ್ನ ಜೀವನದಲ್ಲಿ ಕೆಲವು ನಿನಗೆ ವಿರುದ್ಧವಾದ ಘಟನೆಗಳು ಘಟಿಸುತ್ತಿರಬಹುದು, ಚಿಂತಿಸಬೇಡ. ನಿನ್ನ Sai ನಿನ್ನ ಜೊತೆ ಇದ್ದಾರೆ ಎನ್ನುವ ಬಲವಾದ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ಖಂಡಿತವಾಗಿಯೂ ಒಳ್ಳೆಯದಾಗುತ್ತದೆ. ಜೀವನವೆಂಬುದು ಮಂಜಿನಂತೆ. ಇದನ್ನು ಸರಿಯಾದ ಕೆಲಸದಲ್ಲಿ ಸರಿಯಾದ ಸಮಯದಲ್ಲಿ ಬಳಸಿಕೋ. ಏಕೆಂದರೆ ಇದು ಕರಗುತ್ತಿದೆ ನಿಜ, ಹಾಗೆ ಒಂದು ದಿನ ಪೂರ್ತಿಯಾಗಿ ಖಾಲಿಯಾಗುತ್ತದೆ. ಜೀವನದಲ್ಲಿ ಕೆಲವು ವಸ್ತುಗಳು ನಿನ್ನ ಬೆನ್ನ ಬಿಡುವುದಿಲ್ಲ, ಹಾಗೆ ಕೆಲವು ತಪ್ಪುಗಳು ಕೂಡ ನಿನ್ನನ್ನು ಆಗಾಗ ಕಾಡುತ್ತಲೇ ಇರುತ್ತವೆ. ಅವುಗಳನ್ನು ನೀನು ಎಂದಿಗೂ ಮರೆಯಲಾಗುವುದಿಲ್ಲ. ಹಾಗೆ ಕೆಲವು ನೋವುಗಳೂ ಹಾಗೆ ನಿನ್ನ ಮನಸ್ಸಿನಲ್ಲೇ ನಿಂತು ಬಿಡುತ್ತವೆ. ಹಾಗೆ ಕೆಲವು ಸಂಬಂಧ ಜನರು ಕೂಡ ನಿನ್ನ ನೆನಪಿನಲ್ಲೇ ಉಳಿದು ಬಿಡುತ್ತಾರೆ ಮಗು. ಹಾಗೆಯೇ ಪ್ರತಿಯೊಬ್ಬರ ಜೀವನದಲ್ಲಿ ಎರಡು ರೀತಿಯ ಕತೆಗಳಿರುತ್ತವೆ. ಒಂದು ಅವನು ಎಲ್ಲರೊಂದಿಗೂ ಕತೆಗಳಿರುತ್ತವೆ. ಒಂದು ಅವನು ಎಲ್ಲರೊಂದಿಗೂ ಹೇಳಿಕೊಳ್ಳುತ್ತಾನೆ, ಹಾಗೆ ಇನ್ನೊಂದು ಅವನು ಯಾರೊಂದಿಗೂ ಹೇಳಿಕೊಳ್ಳಲಾಗದೆ ಮರೆಮಾಚುತ್ತಾನೆ. ಸತ್ಯದ ದಾರಿಯಲ್ಲಿ ಸಾಗುವಾಗ ನೀನು ಒಂಟಿಯಾದರೂ ಪರವಾಗಿಲ್ಲ, ಆದರೆ ಭರವಸೆ ಎಂದಿಗೂ ಕಳೆದುಕೊಂಡು ಸುಳ್ಳಿನ ಬದುಕ ಅರಸಬೇಡ. ಏಕೆಂದರೆ ಕತ್ತಲೆಯನ್ನು ಬೆಳಕಿನೊಂದಿಗೆ ಬದಲಿಸಲು ನಾನು ಸೂರ್ಯನ ರೂಪದಲ್ಲಿ ಬಂದೇ ಬರುತ್ತೇನೆ. ನಿನಗೆ ಜೀವನದಲ್ಲಿ ಯಾವುದೇ ಬೆಲೆಯನ್ನು ಕೇಳದೆ ತಂದೆ ತಾಯಿಯ ಪ್ರೀತಿ ಸಿಕ್ಕಿರುತ್ತದೆ. ಅದರ ನಂತರ ನಿನ್ನ ಜೀವನದಲ್ಲಿ ಬರುವ ಪ್ರತಿಯೊಂದು ಸಂಬಂಧಗಳಿಗೂ ನೀನು ಒಂದಲ್ಲ ಒಂದು ಬೆಲೆ ತೆರಲೇಬೇಕಾಗುತ್ತದೆ ಮಗು. ನಿನ್ನ ಯಾವುದೇ ಪರಿಸ್ಥಿತಿಗೂ ನಿನ್ನ ತಂದೆ ತಾಯಿ ಸ್ಪಂದಿಸುತ್ತಾರೆ. ನೀನು ಎಲ್ಲಿ ಅವರನ್ನು ಇಡುತ್ತೀಯೋ ಅವರು ಅಲ್ಲೇ ಇರಲು ಒಪ್ಪುತ್ತಾರೆ, ಏಕೆಂದರೆ ನಿನ್ನ ಮೇಲಿನ ಮಮಕಾರ. ಹಾಗಾಗಿ ತಂದೆ ತಾಯಿಯರ ನೆನಪಾದ ತಕ್ಷಣವೇ ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆಗೆ ಕುಳಿತು ಬಾಲ್ಯವನ್ನು ನೆನಪು ಮಾಡಿಕೋ. ಆಗ ನಿನ್ನ ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಮುಖದಲ್ಲಿ ನಿನ್ನ ತಂದೆ ತಾಯಿಯರ ಮುಖದ ಭಾವ ನಿನ್ನೆದುರಿಗೆ ಕಾಣಿಸುತ್ತದೆ. ಮಗು ಸ್ಫೂರ್ತಿಯಾಗಿ ನಿನ್ನೆದುರಿಗೆ ನಿಲ್ಲುತ್ತದೆ. ಸಾಧನೆಯ ದಾರಿ ನಿನಗೆ ತಿಳಿಯುತ್ತದೆ. ನೀನು ಮಾಡಿದ ತಪ್ಪುಗಳ ಅರಿವು ನಿನಗಾಗುತ್ತದೆ. ಆಗ ನಿನಗೆ ಒಳ್ಳೆಯ ಕರ್ಮ, ಕೆಟ್ಟ ಕರ್ಮದ ಅರಿವು ಉಂಟಾಗುತ್ತದೆ. ಮಗು, ಪ್ರಾಮಾಣಿಕತೆ ಅನ್ನುವುದು ನೀನು ನಿನ್ನೊಳಗೆ ಆ ಬೇರುಗಳನ್ನು ಗಟ್ಟಿಗೊಳಿಸಿಕೊಂಡ ಕ್ಷಣವೇ ನಿನ್ನಿಂದ ಕೆಟ್ಟ ಕರ್ಮಗಳಾಗಲು ಬಿಡುವುದಿಲ್ಲ. ಹಾಗೆ ಕರುಣೆ, ದಯೆ, ಸೇವೆ, ಪ್ರೀತಿಯ ಸೆಲೆ ನಿನ್ನಲ್ಲಿ ಬಲಗೊಳ್ಳುತ್ತಲೇ ಇರುತ್ತವೆ. ಹೃದಯ ಎಂದಿಗೂ ಮೃದುವಾಗಿಯೇ ಇರುತ್ತದೆ ಹಾಗೂ ಕಣ್ಣುಗಳು ಎಂದು ತಂಪಾಗಿಯೇ ಇರುತ್ತದೆ ಕಂದ. ಯಾವ ಸಂಬಂಧದಲ್ಲಿ ಒಂದು ಒಳ್ಳೆಯ ಭಾವದ ಸೆಲೆ ಅಡಗಿರುತ್ತದೋ ಆ ಸಂಬಂಧ ಎಂದಿಗೂ ಶಾಶ್ವತವಾಗಿ ನಿನ್ನ ಬಳಿಯೇ ನೆಲೆಯಾಗಿರುತ್ತದೆ. ಮಗು, ನಿನ್ನ ಎಲ್ಲ ಸಂಬಂಧಗಳಲ್ಲೂ ಒಂದು ವಿಶ್ವಾಸವಿರಲು ಬಿಡು. ಮಾತುಗಳಲ್ಲಿ ಎಂದಿಗೂ ಮುಗ್ಧವಾದ ಹಿತ ನುಡಿಗಳಿರಲಿ. ಇದೇ ಜೀವನವನ್ನು ಆನಂದದಿಂದ ಅನುಭವಿಸುವ ಕ್ಷಣವಾಗುತ್ತದೆ. ಎಂದಿಗೂ ನೀನು ಚಿಂತೆಗೊಳಗಾಗಬೇಡ. ಹಾಗೆ ನಿನ್ನನ್ನು ನಂಬಿದವರನ್ನೂ ಕೂಡ ಹಾಗೂ ನಿನ್ನ ಸುತ್ತ ಇರುವ ಸಮಾಜವನ್ನು ಕೂಡ ಚಿಂತೆಗೆ ಒಳಪಡಿಸಬೇಡ. ನಿನ್ನ ಒಳ್ಳೆಯ ಆಲೋಚನೆ, ಒಳ್ಳೆಯ ಕರ್ಮ ನಿನಗೆ ಮರಳಿ ಸಿಗುತ್ತದೆ. ಹಾಗಾಗಿ ಮುಂದಿನ ಭವಿಷ್ಯದ ಚಿಂತೆ ನಿನಗೆ ಬೇಡ ಕಂದ. ನೀನು ಬಯಸುವ ಭವಿಷ್ಯದ ತುಂಬೆಲ್ಲ ಕರ್ಮಗಳ ಭಾವವೇ ಇರುತ್ತದೆ. ಹಾಗಾಗಿ ನಿನ್ನಿಂದ ಈ ವಾಸ್ತವ ವರ್ತಮಾನದಲ್ಲಿ ಸದಾ ಒಳ್ಳೆಯ ಕರ್ಮಗಳಾಗಲಿ ಕಂದ. ಅದುವೇ ನಿನಗೆ ಭವಿಷ್ಯದ ರೂಪದಲ್ಲಿ ಸಿಗುತ್ತದೆ. ಎಲ್ಲರ ಮೇಲೂ ಗಮನವಿಡು, ಹಾಗೆ ನಿನ್ನ ಮೇಲೂ ಕೂಡ ಗಮನವಿರಲಿ ಮಗು. ಮಗು, ನೀನು ನನ್ನಲ್ಲಿ ನಂಬಿಕೆ ಇಟ್ಟು ಗುರಿ ಮುಟ್ಟುವ ಕೆಲಸದ ದಾರಿಯನ್ನು ಅರಸಿ ಬಂದಿರುವೆ. ಖಂಡಿತವಾಗಿಯೂ ಹುಡುಕುತ್ತಿರುವ ದಾರಿಯೇ ನಾನು ತೋರಿಸುತ್ತೇನೆ. ನೀನು ಈಗ ಸರಿಯಾದ ದಾರಿಯಲ್ಲೇ ಇರುವೆ ಕಂದ. ಅದನ್ನು ಬಲವಾಗಿ ನಂಬು. ಸಮಸ್ಯೆಗಳ ಪರಿಹಾರಕ್ಕಾಗಿ ಎಲ್ಲವನ್ನ ಮಾಡಿ ಸೋತಿರುವೆ ಎಂದು ಕುಗ್ಗಬೇಡ, ನಿರಾಶನಾಗಬೇಡ. ನಾನು ನಿನ್ನ ಜೊತೆಯೇ ಇದ್ದೇನೆ ಎಂಬ ಭಾವ ನಿನ್ನಲ್ಲಿ ಆದಾಗ ವಿಶ್ವಾಸವಾಗಿ ನಾನು ಬದಲಿಸುತ್ತೇನೆ. ನೀನು ಬಯಸುವ ಗೆಲುವಿನ ಮಾರ್ಗದಲ್ಲಿ ನಿನ್ನ ಕೈ ಹಿಡಿದು ನಡೆಸುತ್ತೇನೆ. ಎಲ್ಲ ಜೀವಿಯಲ್ಲೂ ನಾನಿದ್ದೇನೆ. ದೇಹವು ಪ್ರಾಣವು ಬೇರೆ ಬೇರೆ ಎಂದುಕೊಳ್ಳಬೇಡ. ನಿನ್ನ ಆತ್ಮದಲ್ಲೇ ನಾನಿರುವೆ ಕಂದ. ನನ್ನನ್ನು ನಂಬಿರುವ ನಿನಗೆ ಒಂದು ಒಳ್ಳೆಯ ಜೀವನಕ್ಕೆ ಏನು ಬೇಕೋ ಎಲ್ಲವೂ Sai ಕೊಟ್ಟಿದ್ದಾರೆ ಎಂದು ದೃಢವಾಗಿ ನಂಬು. ನೀನು ನನ್ನಲ್ಲಿಟ್ಟಿರುವ ಶ್ರದ್ಧೆ, ನಂಬಿಕೆ, ಶುದ್ಧವಾದ ನಿಷ್ಕಲ್ಮಶವಾದ ಭಕ್ತಿ, ಹಾಗೆ ನೀನು ಮಾಡುತ್ತಿರುವ ಅನೇಕ ರೀತಿಯ ಒಳ್ಳೆಯ ಸೇವೆಗಳೆಂಬ ಕರ್ಮಗಳನ್ನು ನಾನು ಗುರುತಿಸಿದ್ದೇನೆ. ನಿನಗೆ ಸಂಪೂರ್ಣವಾಗಿ ನನ್ನ ಶ್ರೀರಕ್ಷೆ ಇದೆ ಕಂದ. ನಾನು ಬೆಂಬಲವಾಗಿ, ಸಹಾಯವಾಗಿ, ರಕ್ಷಣೆಯಾಗಿ ನಿನ್ನ ಜೊತೆಯೇ ಇರುವೆ. ನೀನು ನಿನ್ನ ಜೀವನದಲ್ಲಿ ಬಯಸುತ್ತಿರುವ ಸುಖ, ಶಾಂತಿ, ನೆಮ್ಮದಿಯನ್ನು ಅಮೂಲ್ಯವಾದ ಉಡುಗೊರೆಗಳಾಗಿ ನಾನೇ ನೀಡುವೆ. ಎಷ್ಟು ಭರವಸೆ, ಎಷ್ಟು ಶ್ರದ್ಧೆ, ದೃಢವಾದ ವಿಶ್ವಾಸ ನನ್ನಲ್ಲಿಟ್ಟು ನನ್ನ ಪಾದಗಳಲ್ಲಿ ಸಮರ್ಪಣೆಯನ್ನು ಹೊಂದಿದ್ದೀಯೋ ಅದಕ್ಕೆ ತಕ್ಕ ಹಾಗೆಯೇ ನೀನು ನಿನ್ನ ಜೀವನದಲ್ಲಿ ಸಂತೋಷ, ನೆಮ್ಮದಿಯನ್ನು, ಸುಖವನ್ನು ಹೊಂದುತ್ತೀಯ.
ನಿನ್ನ ಆಲೋಚನೆಗಳು, ನಿನ್ನ ನಿರ್ಧಾರಗಳು ಸರಿಯಾಗಿವೆ. ಏನಾಗುತ್ತದೋ ಎಂಬ ಬದಲಾವಣೆಯ ಭಯದಿಂದ ಹೊರಗೆ ಬಾ. ಸಕಾರಾತ್ಮಕವಾಗಿ ಯೋಚಿಸುವ ಪ್ರತಿಯೊಂದರಲ್ಲೂ ಸಂತೋಷ, ನೆಮ್ಮದಿ, ಶಾಂತಿ, ತಾಳ್ಮೆಯಾಗಿ ನಾನೇ ಇದ್ದೇನೆ ಕಂದ. ಭಕ್ತಿಯಿಂದ ಪೂಜಿಸುವ ನಿನಗೆ ನಾನು ಸದಾ ಬೆಂಬಲವಾಗಿರುವೆ. ಶುದ್ಧವಾದ ಕರ್ಮಗಳನ್ನು ಆಯ್ಕೆ ಮಾಡಿಕೊಂಡು ಒಳ್ಳೆಯ ದಾರಿಯಲ್ಲಿ ಸಾಗುತ್ತಿರು. ನಿನ್ನ ಕುಟುಂಬಕ್ಕೂ ನಿನಗೂ ರಕ್ಷಣೆಯಾಗಿ ಜನ್ಮ ಜನ್ಮಕ್ಕೂ ಈ ಗುರುವಿದ್ದಾರೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.